ಬುದ್ಧಿ ಬೆಳೆಯುವ ವಯಸ್ಸಿನಲ್ಲಿ ಮಕ್ಕಳಿಗೆ ಅವರದ್ದೇ ಆದಂಥ ಅಹಂ ಅಂತ ಬೆಳೀತದೆ. ಅವ್ರು ಅಂದ್ಕೊಳ್ತಾರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಓಲ್ಡ್, ಅವರಿಗೆ ಬುದ್ಧಿ ಇಲ್ಲ, ನಾವೆಷ್ಟು ತಿಳ್ಕೊಂಡಿದ್ದೀವಿ ಅಂತ. ಖಂಡಿತ ತಿಳ್ಕೊಳ್ತಾ ಇದ್ದಾರೆ, ಆದರೆ ಅರಿವಿಲ್ಲ. ಆ ಅರಿವಿರ್ತಕ್ಕಂಥ ಗುರು ಹಿಂದ್ಗಡೆ ಇದ್ದರೆ ಆ ವ್ಯಕ್ತಿಯ, ಆ ಮಗುವಿನ ಜೀವನ ಬಹಳ ಸುಂದರವಾಗಿರುತ್ತೆ. ಆ ಗುರುಗೆ ಶಿಕ್ಷಣವನ್ನು ಕೊಡುವ ಅಧಿಕಾರ, ಶಿಕ್ಷೆಯನ್ನು ಕೊಡುವ ಅಧಿಕಾರ, ಗುರಿಯನ್ನು ತೋರುವ. ಈಗ ರೆಸ್ಪಾನ್ಸಿಬಿಲಿಟಿ ಕಮ್ಸ್ ವಿತ್ ಫ್ರೀಡಮ್, ಅಂದರೆ ಫ್ರೀಡಮ್ ಕಮ್ಸ್ ವಿತ್ ರೆಸ್ಪಾನ್ಸಿಬಿಲಿಟಿ. ಆ ರೆಸ್ಪಾನ್ಸಿಬಿಲಿಟಿ ಇದೆ, ಫ್ರೀಡಮ್ ಇಲ್ಲ ಅಂತಂದರೆ ಅರ್ಥ ಏನಾಗಾದರೆ? ತಂದೆ ತಾಯಿಗಳು ದಯವಿಟ್ಟು ಈ ವಿಚಾರಗಳನ್ನು ಮನಸ್ಸಲ್ಲಿಟ್ಕೊಳ್ಳಿ. ಸುಮಾರು ಒಂದು 25 ವರ್ಷಗಳ ಲೈಫ್ ಸ್ಪ್ಯಾನಲ್ಲಿ ಒಂದು 25 ವರ್ಷ ಅಷ್ಟೇ, ಅಷ್ಟು ಅನುಭವ ಮಕ್ಕಳ ಜೊತೆ ನನಗಾಗಿದೆ ಅಷ್ಟೇ, 25 ವರ್ಷದ್ದು. ಅವರೆಲ್ಲ 60-70 ಆಗಿರೋದ್ರಿಂದ 25 ವರ್ಷ ಅಂತ ಹೇಳ್ತಾ ಇದ್ದೇನೆ. ಮಕ್ಕಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೇನೆ. ನೀವು ತಂದೆ ತಾಯಿಗಳು ಇಲ್ಲಿ ಕೂತಿರೋರಲ್ಲಿ 90 ಭಾಗ ಬಹಳಷ್ಟು ಜನ ಆಲೋಚನೆ ಮಾಡ್ತೀರಿ, ನಾವು ಬಹಳ ಜೀವನದಲ್ಲಿ ಕಷ್ಟಪಟ್ಬಿಟ್ಟಿದ್ದೇವೆ, ನಮ್ಮ ಮಕ್ಕಳು ಆ ಕಷ್ಟವನ್ನು ಪಡೋದು ಬೇಡ, ಅವರು ಸುಖವಾಗಿರಲಿ ಅಂತ, ಹೌದ್ ತಾನೆ? ಆದರೆ ಈ ಒಂದು ವಿಚಾರನ ಮನಸ್ಸಲ್ಲಿ ಇಟ್ಕೊಳ್ಳಿ, ನೀವು ಅಷ್ಟು ಕಷ್ಟಪಟ್ಟಿದ್ದರಿಂದ ಇವತ್ತು ಸುಖವಾಗಿ ಇವತ್ತು ಕೂತಿದ್ದೀರಿ, ನಿಮ್ಮ ಮಕ್ಕಳನ್ನು ಓದಿಸುವ ಒಂದು ಉನ್ನತವಾದಂತಹ ಶಾಲೆಯಲ್ಲಿ ಕಲಿಸುವ ಒಂದು ಶಕ್ತಿಯನ್ನು ಪಡ್ಕೊಂಡಿದ್ದೀರಿ. ನಾಳೆ ನಿಮ್ಮ ಮಕ್ಕಳು ಈ ಕಷ್ಟವನ್ನು ಅನುಭವಿಸ್ಲಿಲ್ಲ ಅಂತಂದರೆ ಅವ್ರ ಮಕ್ಕಳ ಗತಿ ಏನಾಗುತ್ತೆ ಅಂತ. ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಏನು ಅಂತಂದರೆ, ಅಲ್ಲಲ್ಲಿ ಯಾವುದೋ ಒಂದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರಗಳ ಸಂಪರ್ಕದಲ್ಲಿ ಇರ್ತಕ್ಕಂಥ ಕೆಲವು ಶಾಲೆಗಳು ಮಾತ್ರವೇ, ಎಲ್ಲ ಕಡೆ ಅಲ್ಲ, ಮಕ್ಕಳಿಗೆ ಒಂದು ನೈತಿಕ ಮಟ್ಟದ ವಿದ್ಯಾಭ್ಯಾಸವನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಕರ್ನಾಟಕದಾದ್ಯಂತ ಸುಮಾರು 300ಕ್ಕೂ ಹೆಚ್ಚಿನ ಶಾಲಾ ಕಾಲೇಜುಗಳನ್ನು ಸುತ್ತಿ ಬಂದಿದ್ದೇನೆ ನಾನು, ನೋಡಿದ್ದೇನೆ, ಗಮನಿಸಿದ್ದೇನೆ, ಅಲ್ಲಿನ ಮಕ್ಕಳನ್ನು ನೋಡಿದ್ದೇನೆ, ಅವರ ಜೊತೆ ಮಾತಾಡಿದ್ದೇನೆ, ಅವರ ಜೊತೆ ಸಂಪರ್ಕದಲ್ಲಿದ್ದೇನೆ. ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಮಕ್ಕಳನ್ನು ಗಮನಿಸಿದಾಗ ಆಧ್ಯಾತ್ಮಿಕ ಪ್ರವೃತ್ತಿಯ ಸಂಸ್ಥೆಗಳ ಸಂಪರ್ಕದಲ್ಲಿ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳು, ವಿದ್ಯಾರ್ಥಿಗಳು ನಿಜವಾದ ವ್ಯಕ್ತಿಗಳಾಗಿ ಬೆಳೆದಿದ್ದಾರೆ. ಇವತ್ತು ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಅಂತಾರೆ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಸೌಭಾಗ್ಯವೇ ಹೊರತು ನಿಮ್ಮ ಮಕ್ಕಳ ಸೌಭಾಗ್ಯ ಅಲ್ಲ, ನಿಮ್ಮ ಸೌಭಾಗ್ಯ. ಯಾಕೆ ಅಂತಂದರೆ ಸುಮಾರು ಒಂದು 30 ವರ್ಷಗಳ ಹಿಂದೆ ಈ ವೃದ್ಧಾಶ್ರಮ ಅಂತಕ್ಕಂಥದ್ದು ಬಹಳ ಕಮ್ಮಿ ಇತ್ತು, ಈಗ ಜಾಸ್ತಿ ಆಗಿದೆ. ಕಾರಣ ಏನು ಅಂತಂದರೆ ಇದಕ್ಕೆ ಮಕ್ಕಳೆಲ್ಲ ಕಾರಣ, ಆ ತಂದೆ ತಾಯಿಗಳು ಎಂಥ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಕೊಡಿಸಿದ್ರಲ್ಲ, ಆ ತಂದೆ ತಾಯಿಗಳ ಹಣೆ ಬರ ಅವರು ವೃದ್ಧಾಶ್ರಮದಲ್ಲಿರೋ ಥರ ಆಗಿದೆ. ಇದನ್ನು ಬೇಜಾರಾಗುತ್ತೆ ನಾನು ತಂದೆ ತಾಯಿಗಳಿಗೆ ಹೇಳ್ಬೇಕಾದ್ರೆ, ಕೆಲವು ತಂದೆ ತಾಯಿಗಳಿಗೆ ಬೇಜಾರಾಗ್ಬೋದು, ಏನು ಸ್ವಾಮಿಗಳು ಹೀಗೆ ಹೇಳ್ತಾ ಇದ್ದಾರಲ್ಲ ಅಂತ. ಆದರೆ ಸತ್ಯ ಮಾತ್ರ ಕಹಿಯಾಗಿರುತ್ತೆ, ಬೇಜಾರಾಗಬೇಡಿ, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ. ಎತ್ತದಗ್ರೇ ವಿಷಮಿವ ಪರಿಣಾಮೇ ಅಮೃತೋಪಮ ಅಂತ ಅಲ್ಲಿ ಕೃಷ್ಣ ಪರಮಾತ್ಮ ಹೇಳೋದದು.
ಮೊದಲು ಮೊದಲು ವಿಷವಾಗಿರುತ್ತಂತೆ, ಕೊನೆಗೆ ಅಮೃತವಾಗುತ್ತಂತೆ. ನಿಮ್ಮ ಮಕ್ಕಳನ್ನು ಈಗ ಇಲ್ಲಿ ಶಾಲೆಗಳಲ್ಲಿ ಬಿಟ್ಟಿರ್ತೀರಿ, ಒಂದು ಉತ್ತಮವಾದ ಟೈಮ್ ಟೇಬಲ್, ಅದರಲ್ಲಿ ಮಕ್ಕಳು ಬೆಳೀತಾ ಇರ್ತಾರೆ, ಓದ್ತಾ ಇರ್ತಾರೆ. ಒಂದು 15-20 ದಿವಸ ರಜಾ ಸಿಕ್ಕಾಗ ಮಕ್ಕಳು ಮನೆಗೆ ಬರ್ತಾರೆ. ಆ ಮಕ್ಕಳು ಮನೆಗೆ ಬಂದಾಗ ನಿಮ್ಮ ಭಾವನೆ ಏನು ಅಂತಂದರೆ, ಹಾಸ್ಟೆಲ್ನಲ್ಲಿ ಬಹಳ ಕಷ್ಟಪಡ್ತಾನೆ ಮಗ, ಇಲ್ಲಿ ಚೆನ್ನಾಗಿರಲಿ ಅಂತೇಳಿ 8 ಗಂಟೆ ತನಕ ಮಲ್ಕೋ ಮಗ, ಮಲ್ಕೋ ಮಗ, 9 ಗಂಟೆ ಮಲ್ಕೋ, 10 ಮಲ್ಕೋ, TV ಮುಂದೆ ಕೂತ್ಕೊಳ್ತಾನೆ ಕೂತ್ಕೊಳ್ಳಿ. ಈಗಿನ ಕಾಲದಲ್ಲಿ ನೋಡಿ, ಇದೊಂದು ದೊಡ್ಡ ಪಿಡುಗು, ಸಮಾಜದಲ್ಲಿ ದೊಡ್ಡ ಪಿಡುಗು ಇದು ಮೊಬೈಲು. ಕೊಡಿ ಇಂಟರ್ನೆಟ್ಟು 1.5 GB 2 GB free. ಮಗ ಏನು ಮಾಡ್ತಾ ಇದ್ದಾನೆ, ಏನು ಆಗಬೇಕಾಗಿದೆ, ಅದು ತಂದೆ ತಾಯಿಗಳು ಏನು ಮಾಡಬೇಕು ಗೊತ್ತಾ? ಹಾಸ್ಟೆಲ್ನಲ್ಲಿ ಯಾವ ರೀತಿಯ ರೊಟೀನ್ ಇತ್ತೋ ಮನೆಯಲ್ಲಿ ಅದೇ ಮಾಡು ಮಗು, ನಿನ್ನ ಜೀವನ ಉತ್ತಮವಾಗ್ತದೆ ಅಂತ. ಮಂಗಳೂರಿನಲ್ಲಿ ನಮ್ಮ ಆಶ್ರಮದಲ್ಲಿ ಹಾಸ್ಟೆಲ್ನಲ್ಲಿ ಮಕ್ಕಳು ಬೆಳಿಗ್ಗೆ 4:45 ಎದ್ಬಿಡಬೇಕು, 5ರಿಂದ 5:30 ಯೋಗಾಸನ ಮಾಡಲೇಬೇಕು ಅವರು. 5:35ಕ್ಕೆ ಪ್ರೇಯರಿಗೆ ಬರಲೇಬೇಕು. ಅದು ಎಲ್ಲಿ ತನಕ ಆಯಿತು ಅಂತಂದರೆ, ಕೇರಳದ ಒಂದು ಫ್ಯಾಮಿಲಿ ಮಗುನ ತಂದು ಹಾಕಿದ್ರಿಲ್ಲಿ. ಆ ಹುಡುಗ ಮನೆಗೆ ಹೋದಾಗ ತಂದೆ ತಾಯಿಗಳು 6 ಗಂಟೆ ತನಕ ಮಲ್ಕೊಳೋದನ್ನು ನೋಡಿ ಅವ್ರನ್ನ ಎದ್ದೇಳಿಸಿ ಅವ್ರಿಗೆ ಇವನೇ ಯೋಗಾಸನ ಹೇಳ್ಕೊಟ್ಟ ಅಪ್ಪ ಅಮ್ಮಂದ್ರಿಗೆ. ಆ ಅಪ್ಪ ಅಮ್ಮಂದ್ರು ಎಷ್ಟು ಖುಷಿಯಾದರು ಅಂದರೆ, ಬಂದು ನನ್ನ ಹತ್ರ ಹೇಳ್ಕೊಂಡು ಹೇಳೋರು, ಸ್ವಾಮೀಜಿ ನಮ್ಮ ಜೀವನ ಬಹಳ ಚೆನ್ನಾಗಿದೆ ಸ್ವಾಮೀಜಿ, ಈಗ ನಮ್ಮನ್ನು ಎದ್ದೇಳಿಸಿ ಅವ್ನು ನಮಗೆ ಯೋಗಾಸನ ಎಲ್ಲ ಹೇಳ್ಕೊಟ್ಟ, ರೊಟೀನ್ ಕಂಟಿನ್ಯೂಸ್ ಫಾಲೋ ಮಾಡ್ತಾನೆ ಸ್ವಾಮೀಜಿ ಅಂತ. ತಂದೆ ತಾಯಿಗಳು ಮಕ್ಕಳನ್ನ ಮಲ್ಕೊಳಕ್ಕೆ ಬಿಡಿ, ಮಲ್ಕೋ ಮಲ್ಕೋ ಅಂತಂದರೆ ಅವನು ಉದ್ಧಾರ ಆಗೋದಿಲ್ಲ. ಮಕ್ಕಳಿಗೆ ಒಂದು ಶಿಸ್ತುಬದ್ಧವಾದ ಜೀವನವನ್ನು ಕೊಡಬೇಕು. ಮಕ್ಕಳಿಗೆ ದಯವಿಟ್ಟು ಆಸ್ತಿನ ಮಾಡಿ ಇಡಬೇಡಿ, ಉತ್ತಮವಾದ ಸಂಸ್ಕಾರ ಕೊಡಿ. ಸ್ವಾಮಿ ವಿವೇಕಾನಂದರು ಅವರ ಅಪ್ಪನಿಗೆ ಹೋಗಿ ಕೇಳಿದ್ರಂತೆ. ಅವರಪ್ಪ ದೊಡ್ಡ ವಕೀಲ, ದುಡ್ಡನ್ನು ಎಷ್ಟು ಬೇಕೋ ಅಷ್ಟು ಯಾರು ಕೇಳಿದ್ರು ಅವ್ರಿಗೆ ಕೊಡೋದು, ಊಟ ತಿಂಡಿ ಎಲ್ಲ ಆದ್ರ ಮೇಲೂ ಕೂಡ ಚುಟ್ಟ ಸೆದ್ಲಿಕ್ಕೂ ದುಡ್ಡು ಕೊಡ್ತಾ ಇದ್ನಂತೆ ವಿವೇಕಾನಂದರು. ಆಗಿನ್ನು ನರೇಂದ್ರ ಅಂತ ಹೋಗಿ ಅಪ್ಪನಿಗೆ ಕೇಳ್ತಾನೆ, ನೀನು ನನಗೇನು ಮಾಡಿ ಇಟ್ಟಿದ್ಯಾ? ಆಗ ಅವರಪ್ಪ ಹೇಳ್ತಾನೆ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ನೋಡು ಹೋಗು ಅಂತ. ವಿವೇಕಾನಂದರು ಇನ್ನು ನರೇಂದ್ರ ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿದ್ರೆ, ನಾವೆಲ್ಲ ಹೋಗಿ ನೋಡಿದ್ರೆ ಇನ್ನೇನು ಕಾಣೋದಿದೆ, ಒಂದು ಸುಂದರವಾದ ಶರೀರ ಅಂತ ಅಂದ್ಕೊಳ್ತೀವಿ, ನಮಗೆ ಸುಂದರವಾಗೇ ಕಾಣುತ್ತೆ. ಆದರೆ ಒಳಗಡೆ ಆ ನರೇಂದ್ರ ಯೋಚನೆ ಮಾಡ್ತಾನೆ, ಈ ಒಂದು ಬಲಿಷ್ಠವಾಗಿರ್ತಕ್ಕಂಥ ಶರೀರ ಮತ್ತು ಅದರಲ್ಲಿರ್ತಕ್ಕಂಥ ನೈತಿಕ ಬುದ್ಧಿಮತ್ತೆ, ಆತ್ಮವಿಶ್ವಾಸ, ಇದನ್ನು ನನ್ನ ತಂದೆ ನನಗೆ ಕೊಟ್ಟಿದ್ದಾರಲ್ಲ, ಇದೇ ಶಾಶ್ವತ ಅಂತ. ನಾವು ನಮ್ಮ ಮಕ್ಕಳಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಒಂದು ನೈತಿಕ ವ್ಯಕ್ತಿತ್ವ, ಆ ಶಾಶ್ವತವಾಗಿರ್ತಕ್ಕಂಥದ್ದು. ಈ ಒಂದು 5 ಪಾಯಿಂಟ್ ಟೈಮ್ ಇಲ್ಲ ಹೇಳ್ತೇನೆ, ತಂದೆ ತಾಯಿಗಳು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಹಾಸ್ಟೆಲ್ನಲ್ಲಿ ಮಕ್ಕಳನ್ನ ನೀವು ಬಿಡ್ತಾ ಇದ್ದೀರಾ ಅಂತಂದರೆ ಇದು ಒಂದು ತಪಸ್ಸು. ಶಾಲೆಯಲ್ಲಿ ಓದ್ತಾ ಇದ್ದಾರೆ ಮಕ್ಕಳು ಅಂತಂದರೆ ಅದೊಂದು ತಪಸ್ಸು, ಅದೊಂದು ಗುರಿಯ ಕಡೆಗೆ ನಡೀತಕ್ಕಂಥ ಒಂದು ದೊಡ್ಡ ಸಾಧನೆ, ಅದೊಂದು ಯೋಗ. ನಿಮ್ಮ ಮಕ್ಕಳು ಇಲ್ಲಿ ಉತ್ತಮವಾದ ವ್ಯಕ್ತಿತ್ವವನ್ನು ಗಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಪ್ರಯತ್ನದಲ್ಲಿ ತಂದೆ ತಾಯಿಗಳ ಒಂದು ಸಂಪರ್ಕ ಜೊತೆಗೆ ಆ ಒಂದು ಸಪೋರ್ಟ್ ಏನಿದೆ ಅದು ಬಹಳ ಮುಖ್ಯ.
ನಿಮ್ಮ ಮಕ್ಕಳನ್ನು ನೀವು ಹೊರಗೆ ಕರ್ಕೊಂಡು ಹೋಗ್ತೀರಿ, ಖುಷಿ ತಂದೆ ತಾಯಿಗಳು ಭಾಳ ಯಾಕೆಂತಂದರೆ ಅವರಿಗೆ ಮಕ್ಕಳನ್ನು ಒಂದು ಜೊತೆ ಇವತ್ತು ಒಂದು 15 ದಿವಸ, ತಿಂಗಳು, 2 ತಿಂಗಳಿಗೆ ಒಂದು ಸರಿ ಬರ್ತೀರಿ, ಒಂದು ಗಂಟೆ ಹೊರಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತೀರಿ. ಕರ್ಕೊಂಡೋಗಿ ಬಹಳ ಸಂತೋಷ ಅದು. ಆದರೆ ಅಲ್ಲಿ ಅವನ ವ್ಯಕ್ತಿತ್ವಕ್ಕೆ ಮಾರಕವಾಗ್ತಕ್ಕಂಥ ಯಾವುದೇ ರೀತಿಯ ಚಟುವಟಿಕೆಯನ್ನು ನೀವು ಮಾಡಲಿಕ್ಕೆ ಸಪೋರ್ಟ್ ಮಾಡಬೇಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಎಚ್ಚರಿಕೆಯಿಂದ ತಂದೆ ತಾಯಿಗಳಿರಬೇಕು. ಅವನು ಯಾವ ರೀತಿ ಇದ್ದಾನೆ ಅದನ್ನು ನೀವು ಗಮನಿಸಿ. ಶಾಲಾ ಕಾಲೇಜಿನಲ್ಲಿ ಮಕ್ಕಳುಗಳನ್ನು ನೋಡ್ಕೊಳ್ತಕ್ಕಂಥ ವಾರ್ಡನ್ಗಳಿಗೆ ಎಷ್ಟು ಕಷ್ಟ ಇರುತ್ತೆ ಅಂತಂದರೆ, ಇವತ್ತಿನ ದಿವಸ ತಂದೆ ತಾಯಿಗಳು ಮಕ್ಕಳಿಗೆ ಏನಾದರೂ ಬೈದರೆ ಹೊಡೆದ್ರೆ ತಕ್ಷಣವೇ ಬಂದು ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಟೀಚರ್ಸಿಗೆ ಯಾರಾದರೂ ಸಪೋರ್ಟ್ ಮಾಡುವಂಥ ತಂದೆ ತಾಯಿಗಳಿದ್ದಾರೆ ನೋಡಿ, ಅವ್ರು ಯಾಕೆ ಹೊಡಿತಾರೆ? ಶಿಕ್ಷಣ ಅಂತಂದರೆ ಏನು ಅರ್ಥ ಏನು? ಶಿಕ್ಷೆಯ ಜೊತೆಗೆ ಇರುತ್ತೆ. ತಪ್ಪು ಮಾಡಿದರೆ ಬುದ್ಧಿಯನ್ನು ಹೇಳ್ತಕ್ಕಂಥ ಗುರುವಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಅಧಿಕಾರ ಅದು. ಸರ್ಕಾರದವರು ಇವತ್ತು ಅದನ್ನು ತಪ್ಪು ಅಂತ ಹೇಳ್ತಾರೆ, ತಪ್ಪಿರಬಹುದು. ಯಾವಾಗ ತಪ್ಪಾಗುತ್ತೆ ಅಂತಂದರೆ ಅನಾವಶ್ಯಕ ಹೊಡೆದಾಗ. ಆದರೆ ಮಗು ಒಂದು ತಪ್ಪನ್ನು ಮಾಡಿದಾಗ ಹೊಡೆದ್ರೆ ಅದು ತಪ್ಪಲ್ಲ ಅಂತ ಶಿಕ್ಷಣದಲ್ಲಿ ನಮ್ಮ ಸಂಸ್ಕೃತಿನಲ್ಲಿ ಇರ್ತಕ್ಕಂಥದ್ದು. ಬುದ್ಧಿ ಬೆಳೆಯುವ ವಯಸ್ಸಿನಲ್ಲಿ ಮಕ್ಕಳಿಗೆ ಏನಾಗ್ತದೆ, ಅವರದ್ದೇ ಆದಂಥ ಅಹಂ ಅಂತ ಬೆಳೀತದೆ. ಈಗ 13, 14, 15, 16ರಿಂದ 18 ವರ್ಷ ಈ ಟೀನೇಜ್ ಇರುತ್ತಲ್ಲ, ಆವಾಗ ಮಕ್ಕಳಿಗೆ ಬುದ್ಧಿ ಬೆಳೀತಾ ಇರುತ್ತೆ, ಆದರೆ ತಿಳುವಳಿಕೆ ಇರಲ್ಲ. ಅವ್ರು ಅಂದ್ಕೊಳ್ತಾರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಓಲ್ಡ್, ಅವರಿಗೆ ಬುದ್ಧಿ ಇಲ್ಲ, ನಾವೆಷ್ಟು ತಿಳ್ಕೊಂಡಿದ್ದೀವಿ ಅಂತ. ಖಂಡಿತ ತಿಳ್ಕೊಳ್ತಾ ಇದ್ದಾರೆ, ಆದರೆ ಅರಿವಿಲ್ಲ. ಆ ಅರಿವಿರ್ತಕ್ಕಂಥ ಗುರು ಹಿಂದ್ಗಡೆ ಇದ್ದರೆ ಆ ವ್ಯಕ್ತಿಯ, ಆ ಮಗುವಿನ ಜೀವನ ಬಹಳ ಸುಂದರವಾಗಿರುತ್ತೆ. ಆ ಗುರುಗೆ ಶಿಕ್ಷಣವನ್ನು ಕೊಡುವ ಅಧಿಕಾರ, ಶಿಕ್ಷೆಯನ್ನು ಕೊಡುವ ಅಧಿಕಾರ, ಗುರಿಯನ್ನು ತೋರುವ. ಈಗ ರೆಸ್ಪಾನ್ಸಿಬಿಲಿಟಿ ಕಮ್ಸ್ ವಿತ್ ಫ್ರೀಡಮ್, ಅಂದರೆ ಫ್ರೀಡಮ್ ಕಮ್ಸ್ ವಿತ್ ರೆಸ್ಪಾನ್ಸಿಬಿಲಿಟಿ. ಆ ರೆಸ್ಪಾನ್ಸಿಬಿಲಿಟಿ ಇದೆ, ಫ್ರೀಡಮ್ ಇಲ್ಲ ಅಂತಂದರೆ ಅರ್ಥ ಏನಾಗಾದರೆ? ಅದಕ್ಕೋಸ್ಕರವೇ ತಂದೆ ತಾಯಿಗಳು ಮತ್ತು ಶಿಕ್ಷಕರು ಮಗುವಿನ ಎರಡು ಮುಖ್ಯವಾದ ಮಜಲುಗಳು. ಅವರಿಬ್ಬರು ಕೂಡ ಒಂದಾಗಿ ಮಗುವನ್ನು ಮುಂದೆ ಬರಲಿಕ್ಕೆ ಸಹಾಯ ಮಾಡಬೇಕು ಒಬ್ರಿಗೊಬ್ಬರು. ಆಗೇನಾಗ್ತದೆ, ಮಗುವಿನ ಭವಿಷ್ಯ ಚೆನ್ನಾಗಿರ್ತದೆ. ಮತ್ತು ತಂದೆ ತಾಯಿಗಳು ಮಕ್ಕಳ ಮುಂದೆ ದಯವಿಟ್ಟು ಯಾವತ್ತೂ ಗಲಾಟೆ ಮಾಡ್ಕೋಬೇಡಿ, ಗುದ್ದಾಡ್ಕೋಬೇಡಿ. ಗಂಡ ಹೆಂಡತಿಯ ಬಗ್ಗೆ, ಹೆಂಡತಿ ಗಂಡನ ಬಗ್ಗೆ ಮಕ್ಕಳ ಮುಂದೆ ಗೌರವದಿಂದ ನಡ್ಕೊಳ್ಳಿ ದಯವಿಟ್ಟು. ಯಾಕೆಂತಂದರೆ ಮಗುವಿನ ಮನಸ್ಸಿನ ಮೇಲೆ ತಂದೆಯ ಬಗ್ಗೆ ಗೌರವ ಹೊರಟೋಗುತ್ತೆ, ತಾಯಿ ತಂದೆ ಗಂಡನ ಬಗ್ಗೆ ಏನಾದರೂ ತಪ್ಪಾಗಿ ಹೇಳಿದ್ರೆ. ಅದೇ ರೀತಿ ಗಂಡ ಹೆಂಡತಿಯನ್ನು ಕೀಳಾಗಿ ಕಂಡ್ರೆ ಮಗುವಿನ ಮುಂದೆ ತಾಯಿಯ ಮೇಲಿರ್ತಕ್ಕಂಥ ಗೌರವ ಮಗುವಿಗೆ ಕಮ್ಮಿ ಆಗ್ತದೆ. ನಿಮ್ಮಿಬ್ಬರ ಬಗ್ಗೆಯೂ ಅವನಿಗೆ ತಂದೆಯೇ ತಾಯಿಯೇ ದೇವರು, ಮಾತೃದೇವೋಭವ ಪಿತೃದೇವೋಭವ, ಈ ಭಾವನೆಯನ್ನು ಮಗುವಿನಲ್ಲಿ ಮನಸ್ಸಿನಲ್ಲಿ ಬಿತ್ತಕ್ಕಂಥದ್ದು ತಂದೆ ತಾಯಿಯಂದರು. ಆಮೇಲೆ ನಾವು ಅಂದ್ಕೊಳ್ತೀವಿ ಒಂದು ಉತ್ತಮವಾದ ಎಜುಕೇಷನ್ ಇದಕ್ಕೆ ಹಾಕಿದ್ದೀವಿ ಮಗುವನ್ನು, ಅವರು ಅವನನ್ನು ಬಹಳ ಸುಂದರವಾಗಿ ಬೆಳೆಸಿ ಕೊಟ್ಟು ಬಿಡ್ತಾರೆ. ಅವನು ಹೊರಗಡೆ ಬರಬೇಕಾದ್ರೆ ಸಮಾಜದಲ್ಲಿ ಉನ್ನತ ವ್ಯಕ್ತಿಯಾಗಿ ಬರ್ತಾನೆ ಅಂತ. ಅವರು ನೀವು ತಂದುಕೊಟ್ಟಿರ್ತಕ್ಕಂಥ ಬೀಜಕ್ಕೆ ಕಾಲ ಕಾಲಕ್ಕೆ ಗೊಬ್ಬರವನ್ನು ಹಾಕ್ತಾರೆ, ನೀರನ್ನು ಹಾಕ್ತಾರೆ, ಬೇಕಾಗಿರ್ತಕ್ಕಂಥ ಬೆಳಕನ್ನು ಕೊಡ್ತಾರೆ, ಏನು ಬೇಕೋ ಅದನ್ನು ಕೊಡ್ತಾರೆ, ಬೆಳೆಸ್ತಾರೆ. ನಾವು ಕೊಟ್ಟಿರ್ತಕ್ಕಂಥದ್ದು ಬೇವಿನ ಬೀಜ ಆದರೆ ಅವರು ಮಾವಿನ ಹಣ್ಣು ಕೊಡೋಕ್ಕಾಗಲ್ಲ, ಮಾವಿನ ಹಣ್ಣಿನ ಮರವನ್ನು ಕೊಡಲಿಕ್ಕಾಗಲ್ಲ. ಗಂಧದ ಮರ ಬೇಕು ಅಂತೇಳಿ ನಾವು ತೆಗೆದುಕೊಂಡು ಹೋಗಿ ಯಾವುದೋ ಒಂದು ಪುಟಗೋಸಿ ಬೀಜ ಕೊಟ್ಬಿಟ್ಟು ಹುಳ ಎತ್ತಿರೋದನ್ನು ಅವನನ್ನು ಗಂಧದ ಮರ ಮಾಡಿಕೊಡಿ ಅಂತಂದರೆ ಅವ್ನು ಗಂಧದ ಮರ ಆಗೋದಿಲ್ಲ. ತಂದೆ ತಾಯಿಗಳು ಮುಖ್ಯವಾಗಿ ಮನೆಯಲ್ಲಿ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ಇಲ್ಲಿ ಗುರುವಿನ ಹತ್ರ ಬಿಡಬೇಕು. ಗುರು ಅವನನ್ನು ಸುಂದರವಾದ ಮೂರ್ತಿಯನ್ನಾಗಿ ಕೊಡ್ತಾನೆ. ಇದು ತಂದೆ ತಾಯಿಗಳ ಕರ್ತವ್ಯ. ನಾನು ಯಾಕೆ ತಂದೆ ತಾಯಿಗಳಿಗೂ ತಂದೆ ತಾಯಿಗಳು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ತಂದೆ ತಾಯಿಗಳೇ ಮುಖ್ಯವಾದ ಕಾರಣ ಒಂದು ಮಗುವಿನ, ಒಬ್ಬ ಯುವಕನ, ಯಾರೇ ಆಗಿರಲಿ ಅವನ ಭವಿಷ್ಯ ಸುಂದರವಾಗಿರಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋರು. ಇಲ್ಲಿರ್ತಕ್ಕಂಥ ಗುರುಗಳೆಲ್ಲರೂ ಅವರು ಶಿಲ್ಪಿಗಳು. ನೀವು ಕೊಟ್ಟಿರ್ತಕ್ಕಂಥ ಒಂದು ಮರವನ್ನು ಕಲ್ಲನ್ನು ತಂದು ಸುಂದರವಾದ ಮೂರ್ತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದು ಸುಂದರವಾಗಿ ಮೂಡಿ ಬಂತು ಅಂತಂದರೆ ಅದರಲ್ಲಿ ಆ ಕಲೆಗಾರನ ಶ್ರಮ ಇದ್ದರೆ ಅದರ ಎರಡಷ್ಟು ಶ್ರಮ ತಂದೆ ತಾಯಿಗಳದ್ದು ಕೂಡ ಇರುತ್ತೆ. ಅದಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದ ತಂದೆ ತಾಯಿಗಳು ನಡ್ಕೊಳ್ಬೇಕು ಮಕ್ಕಳ ಜೊತೆ. ಮತ್ತು ಆ ಮಕ್ಕಳಿಗೆ ಸ್ವತಂತ್ರವಾಗಿ ಜೀವನವನ್ನು ನಡೆಸೋದಕ್ಕೂ ಕೂಡ ಸಹಾಯ ಮಾಡಿ. ಎಷ್ಟೋ ಜನ ಮಕ್ಕಳುಗಳು ಹಾಸ್ಟೆಲಿಗೆ ಬರ್ತಾರೆ, ಬಂದಾಗ ಕೆಲವೇ ದಿನಗಳಲ್ಲಿ ನನಗೆ ಇಲ್ಲಿರ್ಲಿಕ್ಕೆ ಆಗೋದಿಲ್ಲ ಅಂತ ಅಳ್ತಾರೆ. ಆಗ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಒಂದ್ಸರಿ ಅಂತೂ ನಮ್ಮ ಹಾಸ್ಟೆಲ್ನಲ್ಲಿ ಒಂದು ತಂದೆ ತಾಯಿ ಬಂದು ಬಿಟ್ಟೋದ್ರು, ಎಷ್ಟು ಸಂಭ್ರಮ, ಇಡೀ ಫ್ಯಾಮಿಲಿ ನಾರ್ತ್ ಕರ್ನಾಟಕದವರು, ಬೀದರ್ ಕಡೆಯವರು ಅಂತ ಕಾಣಿಸುತ್ತೆ, ಕಾರ್ ಮಾಡ್ಕೊಂಡು ಅಲ್ಲಿಂದ ಬಂದಿದ್ದಾರೆ. ಹೋಳಿಗೆ ಅದು ಇದು ಚಕ್ಲಿ ಕೋಡ್ಬಳೆ ಎಲ್ಲ ತಂದರು, ಕೊಟ್ಟರು, ಮಗುವನ್ನು ಬಿಟ್ಟರು, ಆನಂದವಾಗಿ ಹೋದ್ರು ಮನೆಗೆ. ಒಂದು ವಾರಕ್ಕೆ ಅಪ್ಪ ಬಂದ. ಯಾಕೆ ಅಂದರೆ ಅಮ್ಮ ಹಾಸ್ಪಿಟ್ಲಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಮಗನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಮ್ಮನಿಗೆ ಹೋಮ್ ಸಿಕ್ತಾರ, ಅದು ಮಗು ಸಿಕ್. ಆ ಮಗು ಇಲ್ಲಿರ್ಲಿಕ್ಕೆ ಇಷ್ಟಪಡ್ತಾ ಇದೆ, ಕರ್ಕೊಂಡು ಹೋಗ್ಲಿಕ್ಕೆ ಇವ್ರು ಒದ್ದಾಡ್ತಾ ಇದ್ದಾರೆ. ಆ ಮಗು ಹತ್ಕೊಂಡು ಹತ್ಕೊಂಡು ವಾಪಸ್ ಹೋಯ್ತು. ಅವನಿಗೂ ಸ್ವತಂತ್ರವಾಗಿ ಅವನು ಕೂಡ ತಾನು ಕಾಲ ಮೇಲೆ ನಿಂತ್ಕೊಂಡು, ನಾಳೆ ನಾವಿರುವುದಿಲ್ಲ, ತಂದೆ ತಾಯಿಗಳು ಕೊನೆ ತನಕ ಅವನ ಜೊತೆಗಿರುವುದಿಲ್ಲ, ಅವನು ಕೂಡ ನಿಮ್ಮ ಜೊತೆ ಇರುವುದಿಲ್ಲ. ಪಕ್ಕದಲ್ಲಿ ಬಂದಾಗ ಅಮ್ಮ ಅಪ್ಪನ ಮರಿತಾನೆ. ಆದರೆ ಅವನು ಸ್ವತಂತ್ರವಾಗಿ ನಿಂತು ಅವನಿಗೊಂದು ಮೂಲವಾದ ವ್ಯಕ್ತಿತ್ವವನ್ನು ಕೊಟ್ಟರೆ ಅವನು ತಂದೆ ತಾಯಿಯನ್ನು ಕೂಡ ನೋಡ್ಕೊಳ್ತಾನೆ. ಸಮಾಜಕ್ಕೆ ನೀವು ಕೂಡ ಒಂದು ಉತ್ತಮವಾದ ಉದಾಹರಣೆಯನ್ನು ಕೊಟ್ಟು ಹೋದಾಗ ಆಗುತ್ತೆ. ತಂದೆ ತಾಯಿಗಳು ಬಹಳಷ್ಟು ಜನ ಮಕ್ಕಳಿಗೆ ಸಮಯವನ್ನು ಕೊಡೋದಿಲ್ಲ. ಅವರಿಗೆ ಸಮಯ ಕೊಡಿ. ನೀವು ಬಂದಾಗ ಮನೆಯಲ್ಲಿ ದಯವಿಟ್ಟು TV off ಮಾಡಿ, ಅವನಿಗೆ ಕೈಗೆ ಮೊಬೈಲ್ ಕೊಟ್ಬಿಟ್ಟು, ತಂದೆ ತಾಯಿಗಳು ಭಾಳಷ್ಟು ಜನ ಇವತ್ತು ಕೂಡ ನೀವು ನೋಡಿರ್ಬೋದು, ಮಗು ಏನಾದರೂ ಅಳ್ತಾ ಇದೆ ಅಂತಂದರೆ ಆ ಮಗುಗೆ ಒಂದು ಯಾವುದೋ ಯೂಟ್ಯೂಬನ್ನು ಯಾವುದೋ ಆನ್ ಮಾಡಿ ಕೊಟ್ಬಿಡ್ತಾರೆ. ಆ ಮಗುಗೆ ಊಟ ಮಾಡಿಸ್ತಾ ಇರ್ತಾರೆ, ಜಾಸ್ತಿ ಊಟ ಮಾಡುತ್ತೆ, ಚೆನ್ನಾಗಿ ಊಟ ಮಾಡುತ್ತೆ ಅಂತ. ಆ ಮಗುಗೆ ಈಗಲೇ ಇಂಟರ್ನೆಟ್ನಲ್ಲಿ ಯಾವುದೋ ಒಂದು ಗೇಮನ್ನು ಡೌನ್ಲೋಡ್ ಮಾಡಿಕೊಂಡು ಆಟ ಆಡಿ, ಆ ಡೌನ್ಲೋಡನ್ನು ಕೂಡ ಡಿಲೀಟ್ ಮಾಡಿ, ನಿಮ್ಮದು ಅದು ಜಿಯೋ ಪ್ಯಾಕೋ ಯಾವುದೋ ಒಂದು ಪ್ಯಾಕು ಅವತ್ತು 100% ಯೂಸ್ಡ್ ಅಂತ ಬರೋ ಮೆಸೇಜನ್ನು ಡಿಲೀಟ್ ಮಾಡಿ ಹಾಕ್ಬಿಟ್ಟಿರ್ತಾರೆ. ಅದು ನಮಗೆ ಗೊತ್ತಾಗೋದಿಲ್ಲ. ತಂದೆ ತಾಯಿಗಳೇನಾದರೂ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಹತ್ರ ಪ್ರೀತಿಯಿಂದ ಮಾತಾಡ್ತೀರಾ? ನಿಮ್ಮ ಪ್ರೀತಿಯನ್ನು ಕೇವಲ ಪಾಕೆಟ್ ಮನಿಯಲ್ಲಾಗಲಿ, ಯಾವುದೋ ಒಂದು ಉತ್ತಮವಾದ ಎಜುಕೇಷನ್ ಇದಕ್ಕೆ ಸೇರಿಸೋದಾಗಲಿ, ಅಥವಾ ಅವ್ನು ಕೇಳಿದ್ದು ಬಟ್ಟೆ, ಸ್ಪೆಕ್ಸು, ಸ್ಕೂಟ್ರು, ಕಾರು ಏನೋ ಕೊಡಿಸೋದ್ರಲ್ಲಿ ಖಂಡಿತ ತೋರಿಸ್ಬೇಡಿ. ನಿಮ್ಮ ಪ್ರೀತಿಯನ್ನು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದ್ರ ಮುಖಾಂತರ ಅವನ ವ್ಯಕ್ತಿತ್ವ ಬೆಳೀಲಿಕ್ಕೆ ಏನು ಬೇಕು ಅಂಥದ್ದನ್ನು ಕೊಡ್ತಾ ಬನ್ನಿ. ಆಗ ತಂದೆ ತಾಯಿಗಳು ನಿಜವಾದ ಕರ್ತವ್ಯವನ್ನು ಪಾಲನೆ ಮಾಡ್ದಂಗಾಗುತ್ತೆ. ಇದು ಸ್ವಲ್ಪ ಕಹಿಯಾದ ಮಾತುಗಳು, ದಯವಿಟ್ಟು ಸಹಿಸ್ಕೊಳ್ಳಿ, ಇದು ಸತ್ಯ. ನಾಳೆ ಅವನು ನಿಮ್ಮ ಜೊತೆ ಕೊನೆ ತನಕ ನಿಮ್ಮ ಕಡೆಗಾಲದಲ್ಲಿ ನಿಮ್ಮ ಜೊತೆ ಇರಬೇಕು ಅಂತಂದರೆ ಈ ರೀತಿ ವ್ಯಕ್ತಿತ್ವವನ್ನು ಕೊಡಿ. ಅವನೊಬ್ಬನನ್ನು ಅಪ್ರಯೋಜಕನನ್ನಾಗಿ ಮಾಡಿ ನೀವು ಸಿಕ್ಕಾಪಟ್ಟೆ ಆಸ್ತಿಯನ್ನು ಮಾಡಿಟ್ರೆ, ನೀವು ಕಷ್ಟಪಟ್ಟು ದುಡ್ದಿದ್ದ ಆಸ್ತಿನ ಅವನು ದುಂದು ವೆಚ್ಚದಲ್ಲಿ ಕಳೆದಾಕ್ತಾನೆ. ವ್ಯಕ್ತಿತ್ವ ಸರಿ ಇಲ್ಲ ಅಂತಂದರೆ ಮುಗಿದೋಯ್ತು, ಲೈಫ್ ಹಾಳು ಮಾಡ್ಕೊಳ್ತಾನೆ. ಸಮಾಜದಲ್ಲಿ ಜನ ಎಂಥವ್ರು ಮಗ ಅಪ್ಪ ಇವನು, ಛೀ ಥೂ ಅಂತ ಬೈತಾರೆ. ಅಷ್ಟೇ ಏನಾದರೂ ನೀವು ಉತ್ತಮವಾದ ವ್ಯಕ್ತಿತ್ವವನ್ನು ಕೊಟ್ಟರೆ ಶಾಂತಾರಾಮ್ ಅವ್ರ ಥರ ಉತ್ತಮವಾದ ವ್ಯಕ್ತಿ ಆಗ್ತಾನೆ, ಸಾವಿರಾರು ಜನಕ್ಕೆ ಎಜುಕೇಷನ್ ಕೊಡಿಸುವಂಥ ಇನ್ಸ್ಟಿಟ್ಯೂಷನಿಗೆ ಒಂದು ಗೈಡೆನ್ಸ್ ಕೊಡ್ತಾನೆ ಅಲ್ವಾ? ಅವ್ರನ್ನ ಹೊಗಳಬೇಕು ಅಂತ ಹೇಳ್ತಾ ಇಲ್ಲ, ಎದುರುಗಡೆ ಇದ್ದಾರೆ ಅವರು, ನಾವು ಎದುರುಗಡೆ ಇರೋದನ್ನ ನೋಡಿ ಕಲಿಬೇಕು. ಸೊ ಹೀಗೆ ತಂದೆ ತಾಯಿಗಳ ಜವಾಬ್ದಾರಿ ಬಹಳ ಮುಖ್ಯ. ಹಾಸ್ಟೆಲ್ನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇದೊಂದು ತಪಸ್ಸು ಅಂತ ತಿಳ್ಕೊಳ್ಳಿ. ಅವರೇನಾದ್ರೂ ಇಲ್ಲಿ ಕೂತಿದ್ದಾರಾ? ಇಲ್ಲ, ಎಲ್ಲ ಸ್ಟೇಜ್ ಹಿಂದ್ಗಡೆ ಡ್ಯಾನ್ಸ್ ಆಡ್ಲಿಕ್ಕೆ ಕಾಯ್ತಾ ಇದ್ದಾರೆ, ಕೇಳಿಸ್ಕೊಳ್ತಾ ಇರ್ತಾರೆ, ಕೇಳಿಸ್ಕೊಳ್ಳಿ. ನೋಡಿ ವಿದ್ಯಾರ್ಥಿಗಳು, ನೀವು ತಪಸ್ಸಿಗೋಸ್ಕರ ಬಂದಿದ್ದೀರಿ. ವಿದ್ಯೆ ಅಂತಕ್ಕಂಥದ್ದು ಸೋಂಬೇರಿಗೆ ಬರೋದಿಲ್ಲ. ಟೈಮೆಲ್ಲ ಆದರೂ ಒಂದು ಕಥೆಯನ್ನು ಹೇಳಲೇಬೇಕು, ಹೇಳ್ಬಿಡ್ತೀನಿ. ಸಿಂಪಲ್, ಸಣ್ಣದು. ಸುಮಾರು 2-2.5 ಸಾವಿರ ವರ್ಷಗಳ ಹಿಂದೆ ಉತ್ತರ ಭಾರತದ ಒಂದು ಹಳ್ಳಿನಲ್ಲಿ ಬೆಳಿಗ್ಗೆ ಒಬ್ಬಳು ಹೆಣ್ಣು ಮಗಳು ಕಸವನ್ನು ಗುಡಿಸಿ ರಂಗೋಲಿಯನ್ನು ಹಾಕ್ತಾ ಇದ್ದಾಳೆ. ಆ ಸಮಯದಲ್ಲಿ ಒಬ್ಬ 28-29 ವರ್ಷದ ಯುವಕ ಬಂದ. ಆ ಯುವಕ ಬಂದ್ಬಿಟ್ಟು ತಾಯಿಯನ್ನು ಕೇಳ್ದ, ಅಮ್ಮ, ನಾನು ಇವತ್ತೊಂದು ರಾತ್ರಿ ಮನೆ ಜಗಲಿ ಎದುರುಗಡೆ ಮಲ್ಕೊಂಡು ಹೋಗ್ಬೋದಾ, ನಾನು ಬಹಳ ದೂರದಿಂದ ಬರ್ತಿದ್ದೇನೆ ಅಂತ. ಆ ಹೆಣ್ಣು ಮಗಳು ಇವತ್ತು ನೋಡಿಬಿಟ್ಟು, ಹಾಂ ಆಯ್ತಪ್ಪ ಮಲ್ಕೋ, ಆದರೆ ಒಂದು 15 ನಿಮಿಷ ತಡಿ, ಅಡುಗೆ ಮಾಡ್ತಾ ಇದ್ದೀನಿ, ಊಟ ಮಾಡ್ಕೊಂಡು ಮಲ್ಕೊಳ್ಳುವಂತೆ ಅಂತ. ಅದಾದ್ರ ಮೇಲೆ ಆಕೆ ಬೇಗ ಬೇಗ ಅಡುಗೆಯನ್ನು ಮಾಡಿ ಆ ಯುವಕನಿಗೆ ಊಟವನ್ನು ಹಾಕಿದ್ಲು. ಆತ ಮಲ್ಕೊಂಡ, ಗೊರಕೆ ಹೊಡೆಯ ಶುರು ಮಾಡ್ದ. ಬೆಳಿಗ್ಗೆನೆ ಎದ್ದು ಹೊಲಕ್ಕೆ ಹೋದಂತಹ ಆಕೆ ಗಂಡ ಬಂದಾಗ ಮಧ್ಯಾಹ್ನ ಒಬ್ಬ ಯುವಕ ಮಲ್ಕೊಂಡಿದ್ದಾನೆ, ನಿದ್ದೆಯನ್ನು ಮಾಡ್ತಾ ಇದ್ದಾನೆ. ಹೆಂಡತಿ ಹೇಳಿದ್ಲು, ಎದ್ದೇಳಿಸ್ಬಿಡಿ ಅವನ್ನ, ಮಲ್ಕೊಳ್ಳಿ. ಆತ ಯಾರು ಗೊತ್ತಾ? ಗೊತ್ತಿಲ್ಲ. ಈಗ ತಾನೇ ತಕ್ಷಶಿಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಬ್ಬ ಛಾತ್ರ. ಇಷ್ಟು ದಿನಗಳ ಕಾಲ ಸುಖವಾಗಿ ನಿದ್ದೆಯನ್ನು ಮಾಡದೆ ಕಷ್ಟಪಟ್ಟು ಅಧ್ಯಯನವನ್ನು ಮಾಡಿದ್ದಾನೆ. ಅಧ್ಯಯನ ಮುಗಿದಿದೆ, ಈಗ ಅವನು ಒಂದೆರಡು ಸಲ ನಿದ್ದೆ ಮಾಡಲಿ. ಆತ 2 ದಿನಗಳ ಕಾಲ ನಿರಂತರವಾಗಿ ನಿದ್ದೆಯನ್ನು ಮಾಡಿ ಹೋದ್ನಂತೆ.
ನಾವು ನಿದ್ದೆಗೆ, ಆಟಕ್ಕೆ, ಎಂಟರ್ಟೈನ್ಮೆಂಟಿಗೆ ಈಗ ಏನಾದರೂ ಮನಸ್ಸನ್ನು ಕೊಟ್ಟರೆ, ಅದು ನಾವು ಮನಸ್ಸನ್ನು ಕೊಡೋದಕ್ಕೆ ತಂದೆ ತಾಯಿಗಳು ಹೆಲ್ಪ್ ಮಾಡಿದ್ರೆ ಅವನು ನಿಜವಾಗ್ಲೂ ವಿದ್ಯಾಭ್ಯಾಸ ಆಗೋದಿಲ್ಲ. ಭಾಳಷ್ಟು ಜನ ನನ್ನ ಹತ್ರ ಪ್ರಶ್ನೆಯನ್ನು ಮಾಡ್ತಾಯಿದ್ರು, ಸ್ವಾಮೀಜಿ ನಮ್ಮ ಮಗು ಯಾಕೆ ಸ್ವಾಮೀಜಿ ಮಾರ್ಕ್ಸ್ ಭಾಳ ಕಮ್ಮಿ ತೊಗೊಂಡಿದೆ? ನಾನು ಇನ್ನೊಬ್ಬನ ಕರೆದು ತೋರಿಸ್ತಾ ಇದ್ದೆ, ಅದೇ ಶಾಲೆಯ ಅದೇ ತರಗತಿಯ ಅದೇ ಬೆಂಚಿನ ಯುವಕ ಇವನಿದ್ದಾನೆ, ಇವನು 92 ತೊಗೊಂಡಿದ್ದಾನೆ ಅಂತ. ಅವನು ಬುದ್ಧಿವಂತ ಸ್ವಾಮೀಜಿ. ಅವನು ಬುದ್ಧಿವಂತ ಅಲ್ಲ, ನಿಮ್ಮ ಮಗ ದಡ್ಡ, ಅದನ್ನು ಒಪ್ಕೊಳ್ಳಿ. ಆಮೇಲೆ ಇದನ್ನು ನೀವು ಟೀಚರ್ ಮೇಲಾಗಲಿ ಅಥವಾ ವಾರ್ಡನ್ ಮೇಲಾಗಲಿ ಯಾರ ಮೇಲೂ ದಯವಿಟ್ಟು ಕಂಪ್ಲೇಂಟ್ ಹಾಕಬೇಡಿ. ಯಾಕೆ ಅಂತಂದರೆ ಆ ಟೀಚರ್ ಅಂತಕ್ಕಂಥವ್ರು 50-60 ಜನ ಮಕ್ಕಳನ್ನ ಒಂದೇ ಶಾಲೆಯಲ್ಲಿ ಕುಳಿಸ್ಕೊಂಡು ಒಂದೇ ರೂಮ್ನಲ್ಲಿ ಕುಳಿಸ್ಕೊಂಡು ಒಟ್ಟಿಗೆ ಪಾಠ ಮಾಡಿರ್ತಾರೆ. ಇವನಿಗೆ ಮಾತ್ರ ಸಪ್ರೇಟಾಗಿ ಹೇಳಿ ಅವನಿಗೆ ಮಾತ್ರ ಸಪ್ರೇಟಾಗಿ ಹೇಳಿರುವುದಿಲ್ಲ. ಅದನ್ನೇ ಹೇಳಿದ್ದು ಬೀಜ, ಸಂಸ್ಕಾರ. ನಾವು ಎಂಥ ಮಕ್ಕಳನ್ನು ತಂದ್ಕೊಟ್ಟು ಅವನು ಆ ರೀತಿ ಕೇಳಿಸ್ಕೊಂಡಿರ್ತಾನೆ, ಗಮನ ಕೊಟ್ಟಿದ್ದವನು ಚೆನ್ನಾಗಿ ಬರೀತಾನೆ, ಗಮನ ಕೊಡದೇ ಇರೋನು ಫೇಲ್ ಆಗ್ತಾನೆ. ಅದು ತಂದೆ ತಾಯಿಗಳದ್ದು ತಪ್ಪಲ್ಲ, ಟೀಚರ್ದು ತಪ್ಪಲ್ಲ, ವಾರ್ಡನ್ದು ತಪ್ಪಲ್ಲ, ಯಾರು ಸಮಾಜದ್ದು ತಪ್ಪಲ್ಲ. ಹಾಗಾದರೆ ಯಾರು ತಪ್ಪು ಅಂತ ಹೇಳಿದ್ರೆ ಜವಾಬ್ದಾರಿ ಹೊತ್ಕೊಳ್ಬೇಕಾದ್ರೆ ಯಾರು? ಅದರಿಂದಾಗಿ ನನಗೆ ಹೇಳಲಿಕ್ಕೆ ಬೇಕಾದಷ್ಟು ವಿಚಾರಗಳಿದೆ, ಸಮಯ ಬಹಳ ಕಮ್ಮಿ ಇದೆ. ಆದರೂ ಕೂಡ ಇವತ್ತು ಪೇರೆಂಟ್ಸ್ ಎಲ್ಲ ಜಾಸ್ತಿ ಇದ್ದೀರಿ ಮತ್ತು ಕರ್ನಾಟಕದ ಮುಖ್ಯವಾಗಿ ಉತ್ತರ ಕರ್ನಾಟಕದಿಂದ ಬಹಳಷ್ಟು ಜನ ಬಂದಿದ್ದೀರಿ. ಅವರು ಬಹಳ ಮನಸ್ಸಲ್ಲಿ ನೀವು ಇಟ್ಕೊಳ್ಳಿ, ಬಹಳ ದೂರದಿಂದ ಬಂದಿದ್ದೀರಿ, ಕನಿಷ್ಠ ಪಕ್ಷ 13-14 ಗಂಟೆ ಜರ್ನಿ ಮಾಡಿ ಬಂದಿರ್ತೀರಿ. ನಿಮ್ಮ ಮಕ್ಕಳು ಕೂಡ ಮನೆಗೆ ಬಂದು ಇಲ್ಲಿಗೆ ಮತ್ತೆ ಬರೋದು ಇರುತ್ತೆ ವರ್ಷದಲ್ಲಿ. ಅವರು ನಿಮ್ಮ ಮನೆಗೆ ಬಂದಾಗ, ಮಗ ನೀ ಒಂದು ಹಾಸ್ಟೆಲ್ ಇದ್ದಿ, ನೀ ಸ್ವಲ್ಪ ಚಲೋ ಆಗೋ, ಸ್ವಲ್ಪ ಮಲ್ಕೊಳ್ಳೋ ಅಂತೇಳಿ ಮಾಡೋದನ್ನು ಬಿಟ್ಟು, ಮಗು ಹಾಸ್ಟೆಲ್ನಲ್ಲಿ ಏನು ಕಲಿಸಿದ್ದಾರೆ ಅದನ್ನು ಕಲಿಯೋ ಅಂತ ಹೇಳಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡಿಸಿ ಒಬ್ಬ ಉತ್ತಮವಾದ ಪ್ರಜೆಯನ್ನು ಕೊಡಿ. ನಾಳೆ 4 ಜನ ಸ್ಟೇಜ್ ಮೇಲೆ ಕುಳಿಸಿ ಸನ್ಮಾನ ಮಾಡುವಂಥ ಮಗ ನಿಮ್ಮವನಾಗಲಿ, 4 ಜನ ಉಗಿಯುವಂಥ ಮಗ ಆಗೋದು ಬೇಡ. ಅದಕ್ಕೋಸ್ಕರ ತಂದೆ ತಾಯಿಗಳು ಕೂಡ ಸ್ವಲ್ಪ ತ್ಯಾಗವನ್ನು ಮಾಡಬೇಕಾಗತ್ತೆ, ಹಾಗೆ ವಿದ್ಯಾರ್ಥಿಗಳು ಕೂಡ ತ್ಯಾಗವನ್ನು ಮಾಡಬೇಕಾಗತ್ತೆ. ಆ ತ್ಯಾಗಕ್ಕೆ ಒಂದು ಫಲ ಇರುತ್ತೆ. ಹಾಗೆ ಭಗವಂತ ನಿಮ್ಮೆಲ್ರಿಗೂ ಕೂಡ ಅಂಥ ಒಂದು ಮನಸ್ಸನ್ನು ಕೊಡಲಿ, ಆ ಒಂದು ಜ್ಞಾನವನ್ನು ನಿಮಗೂ ಕೂಡ ಕೊಡಲಿ ಅಂಥೇಳಿ ಹಾರೈಸ್ತೇನೆ. ಈ ಒಂದು ಅವಕಾಶವನ್ನು ಕೊಟ್ಟ ನಮ್ಮ ಸಿದ್ಧಿವಿನಾಯಕ ಕಾಲೇಜಿನ ಪ್ರತಿಯೊಬ್ಬರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ತಪ್ಪಿದರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳೋದಿಲ್ಲ, ಬೇಜಾರು ಮಾಡಿಕೊಂಡ್ರೂ ಚಿಂತೆ ಇಲ್ಲ, ಆದರೆ ಸರಿ ಅಂತ ಒಪ್ಕೊಂಡು ಅದನ್ನು ದಯವಿಟ್ಟು ಪಾಲನೆ ಮಾಡಿ. Thank you.
ಅರ್ಥಗರ್ಭಿತವಾಗಿ ಮನಮುಟ್ಟುವಂಥ ಮನ ತಟ್ಟುವಂಥ ನುಡಿಗಳನ್ನಾಡಿದ ಪೂಜ್ಯರಿಗೆ ಸಂಸ್ಥೆಯ ಪರವಾಗಿ ಭಕ್ತಿಪೂರ್ವಕ ಅಭಿನಂದನೆಗಳು.